ಇವಾಗ ನಾನು ಹೇಳಿದ್ನಲ್ಲ ರೀ ರೆಂಗಿ ಹಾಕ್ಲಿ ಅಂತ, ಇರು ಲಕ್ಷ್ಮಿ ನಾನು ಬಂದೆ ನಾನು ಹಾಕ್ತೀನಿ ಅಂತ ಅಂದ್ರೆ ಎಷ್ಟು ರೊಮ್ಯಾಂಟಿಕ್ ಆಗಿರೋದು.
ಇರು ಇರು.
ಯಪ್ಪ. ಓಕೆ ಗೈಸ್, ಸೊ
ಇವಾಗ ಇದು ಎಲ್ಲಿ ಸಿಕ್ಕಿತು ಅಂತ ಹೇಳ್ತಾರೆ ಕೇಳಿ. ಇವಾಗ ಇದು ಯಾರು ಕೊಟ್ಟರು, ಎಲ್ಲಿ ತಗೊಂಡ್ರು, ಏನು ಮಾಡಿದ್ರು?
ಯಾರು ಕೊಟ್ಟಿಲ್ಲ, 100 ರುಪೀಸ್ ದುಡ್ಡು ಕೊಟ್ಟು ತಗೊಂಡಿದ್ದೀನಿ.
ಹಾಂ, ದುಡ್ಡು ಕೊಟ್ಟು ತಗೊಂಡಿದ್ದಾರೆ. ಅದು
ಹಲೋ ಫ್ರೆಂಡ್ಸ್, ನಮಸ್ಕಾರ, welcome back to my YouTube channel Lachu's Parapancha YouTube channel guys.
ಫ್ರೆಂಡ್ಸ್
So yes, ಇವತ್ತಿನ ಕಾಂಟೆಂಟ್ ಏನಪ್ಪಾ ಅಂದ್ರೆ ನಮ್ಮ ಲಡ್ಡು ಮಾಗೆ ಮುಡಿ ಕೊಡೋ function. ಅಂದ್ರೆ function ಆಸ್ ಇನ್ ನಾವೇ ಸಿಂಪಲ್ ಆಗಿ ಮನೇಲೆ ಸೇರ್ಕೊಂಡು ಮಾಡ್ತಿರೋದು, but still a big day for me. Laddu ಮಾಗೆ ಮುಡಿ ಕೊಡೋದು ಇವತ್ತು ಲಡ್ಡು ಮಾಗೆ ಮುಡಿ ಕೊಡ್ತಾ ಇದೀವಿ. ಸೊ ಎಲ್ಲಿ ಅಂದ್ರೆ ಆಂಜನೇಯ ಸ್ವಾಮಿಗೆ, ಲೈಕ್ ನಮ್ಮ ಮನೆ ದೇವ್ರ ಆಂಜನೇಯ ಸ್ವಾಮಿ ಎಲ್ಲ ದಗ್ನಿಕೋಟೆ ಹತ್ರ ಬರೋದು. ಸೊ ಅಲ್ಲಿಗೆ ಹೋಗ್ಬಿಟ್ಟು ಮುಡಿ ಕೊಡ್ತಾ ಇದೀವಿ. ಒಂಥರ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ, ಎಲ್ಲೋ ಒಂದ್ ಕಡೆ ಇಷ್ಟೇ ಇಷ್ಟು ಬೇಜಾರು ಕೂಡ ಆಗ್ತಾ ಇದೆ, because ತುಂಬಾ ಚೆನ್ನಾಗಿ ಅವ್ನ ಹೇರ್ ಎಲ್ಲ ತುಂಬಾ ಚೆನ್ನಾಗಿ ಬೆಳೆದಿತ್ತು, ಈ ತರ ಪೋನಿ ಎಲ್ಲ ಹಾಕೋದೆಲ್ಲ ಮಾಡ್ತಿದ್ದೆ. ಅಂಡ್ ಸ್ವಲ್ಪ ದಿವಸದ ಮುಂಚೆ ಫೋಟೋ ಶೂಟ್ಸ್ ಕೂಡ ಮಾಡಿದ್ದೆ ನಾನು. ಸೊ ತುಂಬಾನೇ ಒಂಥರ ಸ್ಯಾಟಿಸ್ಫೈ ಆಯ್ತು ಅಂತಾನೆ ಹೇಳ್ಬೋದು. ಬಟ್ ಇನ್ನೊಂದೆರಡು ಡ್ರೆಸ್ ಅಲ್ಲಿ ಮಾಡ್ಬೇಕಿತ್ತು, ಅಷ್ಟೊತ್ತಿಗೆ ಮಳೆ ಬಂತು. ನೀವು ಆ ವ್ಲಾಗ್ ನೋಡಿರ್ತೀರಾ, ಮಳೆ ಎಲ್ಲ ಬಂತು. ಸೊ ಅಲ್ಲಿಗೆ ಸ್ಟಾಪ್ ಆಯ್ತು. ಬಟ್ ಪರವಾಗಿಲ್ಲ, ನನ್ಗೆ ಏನಪ್ಪಾ ಅಂದ್ರೆ ಒಂದು ಫ್ರೇಮ್ ಮಾಡಿಸ್ಬೇಕು ಲಡ್ಡುದು, ಅಟ್ಲೀಸ್ಟ್ ಆ ಒಂದು ಫ್ರೇಮ್ ಅಲ್ಲಿ ಕರೆಕ್ಟ್ ಆಗಿ ಒಂದು ಹೇರ್ ಒಂದು ಫೇಸ್ ಎಲ್ಲ ಚೆನ್ನಾಗಿ ಬರ್ಬೇಕು ಅಂತ ಅನ್ಕೊಂಡು ಆ ಒಂದು ಫೋಟೋ ಸಿಕ್ಕಿದೆ, ನೋಡೋಣ ಫೋಟೋ ಫ್ರೇಮ್ ಮಾಡ್ಸೋಣ. ಅಂಡ್ ಸೊ ಬನ್ನಿ. ಅಂಡ್ ಎಸ್, ಇವತ್ತು ಬಂದು ಗೈಸ್ ನಾನು ಈ ಸಾರಿನ ಹಾಕೊಂಡಿದ್ದೀನಿ. ಇದು ಬಂದು ಅಕ್ಕ ಸೀರೆ, ಸ್ವಲ್ಪ ಬ್ಲೌಸ್ ಲೂಸ್ ಇದೆ ಬಟ್ ಪರವಾಗಿಲ್ಲ. ಲಕ್ಷ್ಮಿ ನಿಮ್ಮ ಹತ್ರ ಸೀರೆ ಇಲ್ವಾ ಅಂತ ಕೇಳ್ತೀರಾ, ಆಬ್ವಿಯಸ್ಲಿ ಗೈಸ್ ಇದೆ. ಬಟ್ ಏನ್ ಗೊತ್ತಾ, ಅಕ್ಕ ಸಾರೀಸ್ ಅಕ್ಕ ಸಾರಿ, ಅಮ್ಮ ಸಾರೀಸ್ ಅಮ್ಮ saree, that has an emotion.
ಯಾಕೆ ಅಂತ ಹೇಳ್ಬಿಡು. ನಿಮ್ಮಮ್ಮ ಸಾರಿ ನಿಮ್ಮ ಅಕ್ಕ ಸಾರಿನ ಯೂಸ್ ಮಾಡಿ ಕಿತ್ತಾಕ್ಬೇಕು ಅಂತ ಡಿಸೈಡ್ ಆಗಿದ್ಯಾ, ನಿಂದನ್ನ ನೀನು ಕಾಪಾಡ್ಕೊಬೇಕು ಅಂತ ಇದ್ಯಾ.
Blouse ಹಂಗಲ್ಲ ಹಂಗಲ್ಲ ಗೈಸ್, ಏನ್ ಗೊತ್ತಾ, ನಾವು ಜ್ಯುವೆಲ್ರಿ ತಗೋತೀವಿ ಅಥವಾ ಸೀರೆ ಏನಾದ್ರು ಪರ್ಚೇಸ್ ಮಾಡ್ತೀವಲ್ಲ, ನಾವು ಶೇರು ಮಾಡ್ತೀವಿ, ಎಕ್ಸ್ಚೇಂಜ್ ಮಾಡ್ತೀವಿ. ಸೊ ನಿಮ್ಗೆ ಅವೆಲ್ಲ ಗೊತ್ತೇ ಇದೆ ನಾವ್ ಹೇಗೆ ಅಂತ. ಸೊ ಆ ರೀತಿ ನಾನು ಸುಮ್ನೆ ಅಕ್ಕ ಮನೆಗೆ ಹೋದೆ, ಕಬರ್ಡ್ ಓಪನ್ ಮಾಡಿದೆ, ನಂಗೊಂದ್ ಸೀರೆ ತಕ್ಕೊಡು ಅಂತ ಹೇಳಿದೆ. ಅಕ್ಕ ಕೆಲವೊಂದು ಸೀರೆನ ಕೊಟ್ಲು, ಅದ್ ತಗೋ ಇದ್ ತಗೋ ಅಂತ. ಬಟ್ ಫೈನಲಿ ಈ ಕಲರ್ನ ಚೂಸ್ ಮಾಡಿದ್ದು, ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನನಗ್ ಅನ್ಸ್ತಿದೆ. ಸೊ ನನ್ ಸೀರೆ ಹೆಂಗ್ ಕಾಣಿಸ್ತೈತೆ ಹೇಳಿ ಫಸ್ಟ್.
ಸೀರೆ ಚೆನ್ನಾಗಿದೆ,
ಚೆನ್ನಾಗಿ ಕಾಣಿಸ್ತಾ ಇದೀನಲ್ಲ? ಲಿಟ್ರಲಿ ಗೈಸ್ 2 ನಿಮಿಷದಲ್ಲಿ ಟಕ ಟಕ ಅಂತ ಉಟ್ಕೊಬಿಟ್ಟೆ.
ಸೀರೆ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿ ಮುದ್ದಾಗಿ ಕಾಣಿಸ್ತಾ ಇದೀನಿ ನಾನು.
ಅಮ್ಮ ಟೈಮ್ ಆಯ್ತು ಲಕ್ಷ್ಮಮ್ಮ.
ಇರ್ಲಿ, ಟೈಮ್ ಆಯ್ತು, ಲೇಟ್ ಆಯ್ತು, ಹೋಗ್ಬೇಕು ಅಂತೀರ. ಲಕ್ಷ್ಮಿ ನಿನ್ ತಿಂಡಿ ತಿಂದಿಲ್ಲ ಅಂತ ಒಂದ್ಸತಿ ಏನಾದ್ರು ಅಂದ್ರ ಬೇಡ ಬಿಡು, ನಂಗೆ ತಗೊಂಬಂದು ತಿನ್ಸ್ಬೇಕಿತ್ತು.
ನಾನು ತಿಂದೆ ತಿಂಡಿ, ನೀನ್ ಕೇಳ್ದ ಹಂಗೆ ನೀನು ಅಷ್ಟೇ. ಹಾ
ನಾನ್ ನಿಮಗ್ ಕೇಳ್ದೆ ತಿಂಡಿ ಹಾಕೊಡ್ಲಾ ಅಂತ.
ನೋಡು, ಬಾಕ್ಸ್ ಹಾಕೊಂಡು ನಡಿ. ನಿನ್ಗೆ 9 ಗಂಟೆ ನಿಂಗೆ.
ಗೈಸ್ ಇನ್ನೂ ಒಂದು ಇಂಪಾರ್ಟೆಂಟ್ ಮೇನ್ ಹಾಕ್ಬೇಕು, ಏನು ಅಪ್ಪ ಅಂತ ಅಂದ್ರೆ,
ಆ್ಯಕ್ಚುಲಿ ನಮ್ಮನೇಲಿ ಎಲ್ಲಾದ್ರೂ ಹೋಗ್ಬೇಕಂದ್ರೆ ಬೆಳಗ್ಗೆ 6 ಗಂಟೆಗೆ ಎದ್ದು ರೆಡಿಯಾಗಿ ಎಲ್ಲ ಹೋಗ್ತಾ ಇದ್ರಿ ಮದುವೆ ಮುಂಚೆ. ಮದುವೆ ಆಗಿದೆ ಆಗಿದ್ದು, ಅಯ್ಯೋ ದೇವ್ರೆ, ಲಕ್ಷ್ಮಮ್ಮ ಅಂತೂ ಯಾವುದೇ ಕಾರಣಕ್ಕೂ 9 ಗಂಟೆ ಮುಂಚೆ ಸ್ಟಾರ್ಟ್ ಮಾಡಲ್ಲ.
ಆಮೇಲೆ
9 ಗಂಟೆ 10, 11, 12
ನಾನು ಎಮರ್ಜೆನ್ಸಿಗೆ ಒಂದು 1000 ರೂಪಾಯಿ ಇಟ್ಟಿದ್ದೀನಿ ಮನೇಲಿ. ಅಂದ್ರೆ ಇದೊಂದು ಸ್ವಲ್ಪ ಚೇಂಜ್ ಇದೆ, ಹಾಗೂ ನಮ್ಮನೇಲಿ ಏನೂ ಸಿಗಲ್ಲ ಗೈಸ್, ಬಟ್ 500 ರೂಪಾಯಿ 1000 ರೂಪಾಯಿ ಆದ್ರೂ ಸಿಗುತ್ತೆ.
ಯಾರು ಬಂದು
ಯಾರು ಬಂದ್ರು ಅವರೇ ಕೊಟ್ಟು ಹೋಗ್ಬೇಕು.
ಅಂದ್ರೆ ಇದೆ ಇಲ್ಲ ಅಂತಲ್ಲ, ಬಟ್ ಬ್ಯಾಂಕ್ ಇದೆ. ನಾನು ಆಕ್ಚುಲಿ ಚಿನ್ನದ್ದು ಇದೆಲ್ಲ ತಗೋಬೇಕಿತ್ತು ರೀ, ಇಯರಿಂಗ್ಸ್ ಎಲ್ಲ ತಗೋಬರ್ಬೇಕಿತ್ತು.
ಏನು ಬೇಡ, simplicity is the best, always remember. ಲೇ ಅಮ್ಮ ತಾಯಿ, ಅದನ್ನ ಅಮ್ಮ ಮಾಡ್ಕೊಂಬ ಫಸ್ಟ್ ಹೋಗು, ರೆಡಿ ಆಗು, ಹೋಗೋಣ.
ಕೊಡು ಮಗ್ನೆ. ಏ ಇರ್ಲಿ, ನಾನು ಏನೋ ಹುಡುಕೋಣ ಅಂತ ಬಂದೆ.
ಏನು ಹುಡುಕ್ತಾ ಇದೆಯಾ?
ನಿಮಗೆ ಎಲ್ಲದಕ್ಕೂ ನೀವು ಟೊಂಕ್ನ ಮಾಡಬೇಡಿ ಅಲ್ಲಿ. ಸೊ ಗೈಸ್, ಇದು ನನ್ನ ಹತ್ರ ಪರ್ಸ್ ಇಲ್ಲ ಸದ್ಯಕ್ಕೆ. ಸೊ ಈ ಪರ್ಸಲ್ಲೇ ನಾನು ಕ್ಯಾಶ್ನ ಇಟ್ಕೋತೀನಿ. ಅಂದ್ರೆ ದೇವ್ರ ಉಂಡಿಗೆಲ್ಲ ಹಾಕಕ್ ಬೇಕಿರುತ್ತಲ್ವಾ, ಪ್ರತಿ ಸತಿ ನಮ್ಮ ಅತ್ತೆನೇ ಕೊಡ್ತಾರೆ ಗೈಸ್, ಈ ಸತಿ ನಾನೇ ಕೊಡ್ತೇನೆ. ಕೃಷ್ಣಮೂರ್ತಿ, ನಿಮ್ಮ ಅಪ್ಪ ಅಪರೂಪಕ್ಕೆ ಏನೋ ಗಿಫ್ಟ್ ಕೊಟ್ಟೈತೆ ಕೃಷ್ಣಮೂರ್ತಿ, ಸುಮ್ನಿರ್ಲಾ. ಚೆನ್ನಾಗಿದೆಯಲ್ಲ?
ಚೆನ್ನಾಗಿದೆ. ನಾನು ತಾನೇ ಕೊಡಿಸಿದ್ದು ನಂಗೆ ಗೊತ್ತಿಲ್ವಾ?
ಏನಾ ಏನಾ
ನಾನು ತಾನೇ ಕೊಡಿಸಿದ್ದು ನಂಗೆ ಗೊತ್ತಿಲ್ವಾ ಅಂದೆ.
ರೀ, ನಿಮಗೇನಾದ್ರು ಬೇಕಾ?
ಹಾಂ, ನೆಮ್ಮದಿ
ನಿಮಗೇನಾದ್ರು ಬೇಕಾ? ಅದ್ ಬಿಟ್ಟು ಏನಾದ್ರು ಬೇಕಾ?
ನಂಗೆ ನೆಮ್ಮದಿ ಬೇಕು.
ಅವೆಲ್ಲ ಸಿಗಲ್ಲ. ಅದ್ ಬಿಟ್ಟು ಏನಾದ್ರು ಬೇಕಾ ಅಂದ್ರೆ ಹೇಳಿ.
ನಿನ್ನ ಮದುವೆ ಆದ್ರೆ ನಂಗೆ ನೆಮ್ಮದಿ ಹೊಟ್ಟೋಗಿದೆ, ನಂಗೆ ನೆಮ್ಮದಿ ಬೇಕು.
ನನ್ ಮದ್ವೆ ಆದ್ಮೇಲೆ ಇವಾಗ ತಾನೇ ಒಂದ್ ಸೈಟ್ ತಗೊಂಡಿದ್ರ, ಪುಣ್ಯ ಮಾಡ್ಕೊಳ್ಳಿ ಅಲ್ಲಿ.
ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಬ್ಯಾಂಕ್ ಬ್ಯಾಲೆನ್ಸ್ ಖಾಲಿ ಆಯಿತು. ಹಾಂ,
ಯಪ್ಪಾಡಿ ಯಪ್ಪಾಡಿ. ಕೃಷ್ಣಮೂರ್ತಿ, ಅಮ್ಮಂಗೆ ಕಾಲ್ ಚೈನ್ ಹಾಕ್ತೀಯಾ? ಬೇಡ ಮಂಗ, ಸುಮ್ನೆ ಹೇಳ್ದೆ ಕಣ್ಣು, ಬೇಡ ಕಣ್ಣ, ನಿನ್ ದೇವ್ರು. ಇದು ಹೆಂಗ್ರಿ ಹಾಕೋದು?
ಅದು ಸ್ವಲ್ಪ ಬೆಂಡ್ ಮಾಡಾಕ್ಬೇಕು ಅನ್ಸುತ್ತೆ, ಆ ನಾಬ್ ಇದೆಯಲ್ಲ.
ಇವಾಗ ನಾನು ಹೇಳಿದ್ನಲ್ಲ ರೀ, ಇವ್ರು ಹೆಂಗೆ ಹಾಕ್ಲಿ ಅಂತ.
ಹ್ಞೂ,
ಇರು ಲಕ್ಷ್ಮಿ, ನಾನು ಬಂದೆ, ನಾನು ಹಾಕ್ತೀನಿ ಅಂತ ಅಂದ್ರೆ ಎಷ್ಟು ರೊಮ್ಯಾಂಟಿಕ್ ಆಗಿರೋದು.
ಇರು ಇರು
ಸ್ವಂತದಿಂದ ಬರಬೇಕು ಎಲ್ಲ ಎಲ್ಲ ಹೇಳ್ಕೊ.
ಹಂಗೆ.
ನಾನು ಇವಾಗ ಸ್ವಲ್ಪ ಈ ಮೂವೀಸ್ ಎಲ್ಲ ನೋಡಿ ಚೆನ್ನಾಗಿ ಚಂದಾಗಿ ಯಾವುದೋ ಕಾರ್ಟೂನ್ ನೋಡ್ಕೊಂಡು ಕುತ್ಕೊಂಡು ಬರ್ರಿ, ನಾನಿಂದ ಕಾರ್ಟೂನ್ ಥರನೇ ಆಡ್ತೀರ, ಒಂದ್ ಸ್ವಲ್ಪ ಮನುಷ್ಯನ ಥರನೂ ಬಿಹೇವ್ ಮಾಡಿ.
ಹಾಂ, ಹ್ಞೂ, ನೋಡಿಲ್ಲಿ ಮೂವಿಗಳಲ್ಲಿ ಹೆಣ್ಮಕ್ಳು ಎಷ್ಟು ಚೆನ್ನಾಗಿ ಸೀರೆಗೆ ಕುಂಕುಮ ಇಟ್ಕೊಂಡು ತಲೆಗೆ ಹೂವು ಇಟ್ಕೊಂಡು ಇರ್ತಾರೆ. ನೀನು ನೋಡ್ ಕಲ್ತ್ಕೋ.
ಒಂದ್ ಮೊಳ ಹೂವು ತಗೊಂಬಾಗು. ನಾನು ಹೇಳ್ತೀನಿ ಇವತ್ತು ಸೀರೆ ಹಾಕೋದ್ರ ಅಂತ ಗೊತ್ತಾನೆ, ಒಂದ್ ಮೊಳ ಹೂವು ಕೊಡ್ಬೇಕು, ಅವೆಲ್ಲ ಜ್ಞಾನ ಇಲ್ಲ ನಿಮ್ಗೆ.
ಏನಕ್ಕೆ? ಹ್ಞೂ, ಯಾಕೆ ನೀನು ಹೋಗೋಕ್ಕಾಗಲ್ವಾ? ಹಾಂ, ಎಲ್ಲ ಕ್ವಶನ್ ಗೊತ್ತಾ?
ನಾನೇ ತಗೊಂಡು ಒಂದ್ ನಿಮಿಷ, ನಾನೇ ತಗೊಂಡು ಮುಟ್ಕೊಡೋದು ಬೇರೆ, ಬಟ್ ನೀವೇನೋ ಕೊಡೋದು ಅದು ಒಂಥರ ಫೀಲಿಂಗೇ ಬೇರೆ.
ಇಲ್ಲ ಇಲ್ಲ, ಇರು ಇರು, ಕ್ವಶನ್ ಗೊತ್ತಾ?
ಏ ಮಾತಾಡೋ ಹೋಗೋದೇ ನಂಗೆ ತಲೆದಿಲ್ಲ.
ಯಾವಾಗೂ ಗಂಡಾದ್ರ ಮಾಡೋ ರೂಲ್ಸ್ ಇಲ್ಲ. ಹಾಂ, ಫಾರ್ ಎಕ್ಸಾಂಪಲ್ ತಗೋ, ಹರಕೆ ಅಂತ ಮಾಡ್ತೀಯ. ಹಾಂ, ಹರಕೆ ಅಂತ ಮಾಡ್ತೀಯ. ಬೆಳಗ್ಗೆ ಎದ್ದು ಇರು, ಬೆಳಗ್ಗೆ ಎದ್ದು ಕಾರಲ್ಲಿ ಕೂತ್ಕೊಂಡು ನಿದ್ದೆ ಸ್ಟಾರ್ಟ್ ಮಾಡ್ತೀಯ.
ನಂಗೆ ಹಾಕೋದು ಬರ್ತಾ ಇಲ್ಲ ಹೋಗ್ರಿ.
ಕರ್ಕೊಂಡೋಗಿ ಅಲ್ಲಿ ಬಿಡ್ತೀನಿ ನಾನು ಫುಲ್ಲು. ನಾನು ನಿದ್ದೆ ಕೆಟ್ಕೊಂಡು ರಾತ್ರಿ ಕೆಲಸ ಮಾಡಿ ಕರ್ಕೊಂಡೋಗಿ ಬಿಡ್ತೀನಿ. ಅಲ್ಲೂ ಈ ಪೂಜೆ ಮುಗಿಸ್ಕೊಂಬೋದು ಮತ್ತೆ ಒಂದು ಕಾರಲ್ಲಿ ಮಲ್ಕೊಂಡ್ಬಿಡ್ತೀಯ. ಇಲ್ಲ, ಅದು ಕಾರಲ್ಲಿ ಮಾತಾಡ್ಸಿದ್ರೆ ಇಲ್ಲ ನಂಗೆ ನಿದ್ದೆ ಬರ್ತಾ ಇದೆ, ಏನೋ ಏನೋ ಅಲ್ಲಿಂದ ಓಡಿಸ್ಕೊಂಬಂದು ಅದು ಏನೋ ರಾತ್ರಿ ಎಲ್ಲ ಕಷ್ಟಪಟ್ಟು ಏನೋ ಬಿಲ್ಡಪ್ ಕೊಡ್ತಾರೆ ಕೊಡ್ತೀಯ. ಹಾಂ, ಇದ್ರ ತಪ್ಪು ತಾನೆ? ಆನ್ಸರ್ ಮಾಡಿ ಇವಾಗ. See, I have the whole ಏನಂತಾರೆ ಗಂಡ್ರ ಕಮ್ಯುನಿಟಿ.
ಬನ್ನಿ ಕುತ್ಕೊಂಡು ಡಿಸ್ಕಷನ್ ಮಾಡೋಣ, ಏನಾಯ್ತು ಹೆಂಗಾಯ್ತು ಅಂತ.
ಹ್ಞೂ,
ಬನ್ರಿ ಆಗ್ಲಿ ರೀ. ಏ ನಿಮ್ಗೆ ಒಂದು ವಿಷಯ ಗೊತ್ತಾ?
ಹ್ಞೂ
ಕೃಷ್ಣ ರಾಧೆದು ಇದೇ ಥರ ಕಾಲ್ಚೇನ್ ಹಾಕ್ತಾ ಇತ್ತು, ರಾಧೆಗೋಸ್ಕರ ಹಾಡಾಡೋದು.
ಹ್ಞೂ, ಕೃಷ್ಣರಾಧೆ ಮದುವೆ ಆಗಿಲ್ಲ, ಗ್ಯಾಪ್ ಇದೆಯಾ? ಹ್ಞೂ, ಇಲ್ಲ,
ಟೈಟ್ ಹಾಕಿದ್ದೀರಾ?
ಹಾಕೊಳಕ್ಕೆ ಬರಲ್ವಾ? ಉಲ್ಟಾ ಹಾಕಿದ್ಯಾ ಅಲ್ಲಿ? ಯಾವ್ದು ದತ್ನಾ ಕೊಡಗ ನೀನು?
ಏನಾಗಲ್ಲ ಬಿಡ್ರಿ.
ಹ್ಞೂ, ಈಗ ಪ್ರಾಬ್ಲಮ್ ಅದಲ್ಲ, ಇದೆಲ್ಲ ಬಿದ್ದೋಗುತ್ತಲ್ಲಿ. ಅದೇ ಹೊಡಿಕೊಲ್ದು ಅಷ್ಟೇ, ಇನ್ನೂ ಸ್ಟ್ರೈಟ್ ಮಾಡ್ತೀಯ ಅಷ್ಟೇ. ಅದೇ
ಯಪ್ಪ. ಓಕೆ ಗೈಸ್, ಸೊ
ಇವಾಗ ಇದು ಎಲ್ಲಿ ಸಿಕ್ಕಿತು ಅಂತ ಹೇಳ್ತಾರೆ ಕೇಳಿ. ಇವಾಗ ಇದು ಯಾರು ಕೊಟ್ಟರು, ಎಲ್ಲಿ ತೊಗೊಂಡ್ರು, ಏನು ಮಾಡಿದ್ರು?
ಯಾರು ಕೊಟ್ಟಿರ 100 ರುಪೀಸ್ ದುಡ್ಡು ಕೊಟ್ಟು ತಗೊಂಡಿದ್ದೀನಿ.
ಹಾಂ, ದುಡ್ಡು ಕೊಟ್ಟು ತೊಗೊಂಡಿದ್ದಾರೆ, ಅದು ಹೇಳ್ತಾರೆ ಇವಾಗ.
ಇದು ದೊಮ್ಮನೂರ್ ಜಾತ್ರೆ ಐತಲ್ಲ ಗೈಸ್, ನಮ್ ಊರ ಹಬ್ಬ ಐತಲ್ಲ, ಸೊ ಅವಾಗ ದುಡ್ಡು ಕೊಟ್ಟು ತಗೊಂಡಿದ್ದು 100 ರುಪೀಸ್ ಒಂದು.
ಹಾಂ
ಸೊ ಲಡ್ಡು ಮಾಗೆ ಮಧ್ಯಾಹ್ನ ಕಿಚಡಿ ಇವಾಗಲೇ ಮಾಡ್ಬಿಟ್ಟಿದ್ದೀನಿ, because ಅಲ್ಲಿ ಇಡ್ಲಿ ಅವ್ನು ತಿಂತಾನೆ, ಸಮ್ಟೈಮ್ಸ್ ತಿನ್ನಲ್ಲ, ಅದಕ್ಕೆ ಬೇಡ ಅನ್ಕೊಂಡು ಕಿಚಡಿ ಮಾಡಿದ್ದೀನಿ.
ಹ್ಞೂ
ಬಾ ಮಗ್ನೆ,
ಹ್ಞೂ ಇವಾಗ ಅದು ಎಲ್ಲಿ ತೊಗೊಂಡು ಕೇಳಿದ್ರ ನಿನ್ನ?
ಹೇಳ್ತಾ ಇದ್ದೀನಿ.
ಹ್ಞೂ
ಅಂಡ್ ಇನ್ನೊಂದು ಬಾಕ್ಸ್ ಅಲ್ಲಿ ಅರುಣ್ಗೆ ಅಂತಾನೆ ಸ್ವಲ್ಪ ತಿಂಡಿನ ಪಾರ್ಸಲ್ ಮಾಡ್ಕೋತೀನಿ.
ಹ್ಞೂ ಇದು ಸುಳ್ಳಿದು, ನಿನಗೆ ಅಂತ ತಿಂಡಿ ಪಾರ್ಸಲ್ ಅಂತ ಹೇಳು.
ನಿಜ
ಯಾಕೆ ಹೋಲ್ ಮಾಡ್ತೀಯ ಅರುಣ್ಗೆ ಅಂತ? ಬಾ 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 ಬಾ.
ನಾನು ಹೋಟ್ಲ ತಿನ್ಕೋತೀನಿ.
ಹಾಂ, ಯಾರು ನೀನು? ಹ್ಞೂ
ಅಂಡ್ ಇದು ಬಂದು ನನ್ನ ಮಗಂಗೆ ಬಿಸಿನೀರು.
ಸರಿ.
ಬಾ ಕೃಷ್ಣಮೂರ್ತಿ.
ಹ್ಞೂ
ನಾನು ಗ್ಯಾಸ್ ಮೇಲೆ ಆಫ್ ಮಾಡ್ತೀನಲ್ರಿ ದಿನ, ಅವ್ನು ನೋಡ್ತಾನಲ್ಲ, ಇವಾಗ ಅವನು ಮಾಡ್ತಾವನೆ.
ಹ್ಞೂ
ತಿರ್ಗಿಸ್ಬಿಟ್ಟ.
ಕ್ವಶನ್ ಗೊತ್ತಾ?
ನಿನ್ ಗ್ಯಾಸ್ ಎಲ್ಲ ಮುಟ್ಟಂಗಿಲ್ಲ ಲಡ್ಡು, ಬಾ.
ಗ್ಯಾಸ್ ಮೇಲೆ ಏನು ಕಫ್ ಮಾಡ್ತೀರ ಲಕ್ಷ್ಮಮ್ಮ?
ಅದೇನೋ ಗ್ಯಾಸ್ ಮೇನು, ಲೈಟು, ಗೀಸರ್ ಎಲ್ಲ ನಾನು ಚೆಕ್ ಮಾಡೋ ಅಭ್ಯಾಸ ಇವಾಗಿಂದ ಅಲ್ಲ, ನಾನು 7ನೇ 6ನೇ ಕ್ಲಾಸ್ ಇದ್ದಾಗನೂ ಅಷ್ಟೇನೆ, ಯಾವಾಗ್ಲೂ ಡಬಲ್ ಚೆಕ್ ಟ್ರಿಪಲ್ ಚೆಕ್ ಮಾಡ್ತೀನಿ.
ಹ್ಞೂ ಇಲ್ಲ ಇಲ್ಲ, ಕ್ವಶನ್ ಗೊತ್ತಾ? ಇಲ್ಲೇನು ಗ್ಯಾಸ್ ಆಫ್ ಮಾಡ್ತೀಯ, ಇಲ್ಲೇನು ಗ್ಯಾಸ್ ಆನ್ ಮಾಡ್ತೀಯ?
ಬಿಸಿನೀರು ಇವಾಗ ಯಾರು ನಿಮ್ಮ ಇವ್ರು ಬಂದು ಕಾಸಿದ್ದ? ನಾನ್ ತಾನೇ ಕಾಸಿದ್ದು. ಇಂಥವೆಲ್ಲ ಟಾನ್ ಟು ಕಾಮೆಂಟ್ ಕರೆಕ್ಟಾಗಿ ಪಾಸ್ ಮಾಡ್ತೀರಾ?
ಹ್ಞೂ ಏನು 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 ಬೇಕು? ಎಲ್ಲಿಗೆ ಎಲ್ಗೋಬೇಕು ಎಲ್ಲಿಗೆ?
ಬನ್ನಿ ಹೋಗೋಣ.
ಹಾಂ ಗೋಣ, let's go, let's go, let's go, tata. ಹ್ಞೂ
ತಾತನು ಮತ್ತೆ ಲಡ್ಡು ಅಜ್ಜಿ. ಓಕೆ ಗೈಸ್, ಸೊ ಇಲ್ಲಿ ನೋಡ್ಬೋದು ನಾನು ಲಡ್ಡು ಮಂಗೆ ಖಿಚಡಿ ಮಾಡಿದ್ನಲ್ಲ ಅದು. ಸೊ ಇವಾಗ ಪ್ಯಾಕ್ ಮಾಡ್ಕೊಳ್ಳೋಣ.
ಇವಾಗ ದೇವಸ್ಥಾನ ರೀಚ್ ಆಗಿದ್ದೀವಿ. ಸೊ ತುಂಬ ಲೇಟ್ ಆಯಿತು ಬರೋಷ್ಟರಲ್ಲಿ, ಬಟ್ ಏನೂ ಮಾಡೋಕ್ಕಾಗಲ್ಲ because Arun ಅವ್ರು ನೈಟ್ ಶಿಫ್ಟ್ ಅಲ್ವಾ, ಅದಕ್ಕೆ ಸ್ವಲ್ಪ ಲೇಟಾಗಿ ಬಿಟ್ಟಿದ್ದು. ಆ್ಯಂಡ್ ಇಲ್ಲಿ ನೋಡ್ಬೋದು ಪ್ರತಿಯೊಂದನ್ನು ಪೂಜೆ ಐಟಮ್ಸ್ ಆಗಲಿ, ಇನ್ಫ್ಯಾಕ್ಟ್ ತಟ್ಟೆ ಸಮೇತ ಪ್ರತಿಯೊಂದನ್ನು ನಮ್ಮ ಅತ್ತೆನೇ ತಂದಿದ್ದು. ಹೂವು, ಹಣ್ಣು, ಕಡ್ಡಿ, ಕರ್ಪೂರ, ಅರ್ಶಿನ, ಕುಂಕುಮ ಪ್ರತಿಯೊಂದನ್ನು. ಆ್ಯಂಡ್ ಇವಾಗ ನಾನು ನೀಟಾಗಿ ಜೋಡಿಸ್ತಾ ಇದ್ದೀನಿ. ಮುಂಚೆ ಮದುವೆ ಆಗೋ ಹೊಸದ್ರಲ್ಲಿ ನಮ್ಮ ಅತ್ತೆ ನಂಗೆ ಹೇಳ್ಕೊಡೋರು, ಫಸ್ಟ್ ಯಾವ್ದು ಕೆಳಗೆ ಬರಬೇಕು, ಯಾವ್ದು ಎಲ್ಲಿಡಬೇಕು ಅಂತ. ಬಟ್ ಇವಾಗ ನಂಗೆ ಗೊತ್ತಿದೆ, ನೋಡ್ಕೊಂಡಿದ್ದೀನಲ್ಲ, ಸೊ ಈಸಿ ಆಗುತ್ತೆ ಇವಾಗ ಗೈಸ್. ಆ್ಯಂಡ್ ಇಲ್ಲಿ ಬಂದು ನಮ್ಮ ಲೈಕ್ ಮನೆ ಬಂದು ಆಂಜನೇಯ ಸ್ವಾಮಿ ಹೇಳಿದ್ದೀನಿ. ಆ್ಯಂಡ್ ಪಕ್ಕದಲ್ಲೇ ಬಂದು ಪಟೇಲಮ್ಮ ಹಾಗೂ ಗಂಗಮ್ಮ ದೇವಿ ದೇವಸ್ಥಾನ ಕೂಡ ಇದೆ. ಸೊ ಅಲ್ಲೂ ಕೂಡ ನಾವು ಸಪ್ರೇಟಾಗಿ ಪ್ರತಿಯೊಂದು ಪೂಜೆ ಐಟಮ್ಸ್ನ ಕೊಡೋದು.
ನಿಂಬೆಹಣ್ಣು ಎರಡು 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 ಹುಷಾರ್, ತಟ್ಟೆ ಬೀಳಲ್ಲ.
ಎರಡ ಒಂದ ಎರಡಲ್ವಾ?
ಬಾಳೆಹಣ್ಣು ಇಟ್ಕೊಳ್ತೀನಿ ಮುಂದುಗಡೆ. ಬಾಳೆಹಣ್ಣು ಬಾಳೆಹಣ್ಣು
ಬಾಳೆ ಇಟ್ನಲ್ಲ ಇಲ್ಲಿ.
ಬೀಳ್ತಾ?
ಇಕ್ಕೋರ್ ಬಿಡು, ಇಕ್ಕೋರ.
ಆಯ್ತು, ಇದೇ ನೋಡ್ಕೊಂಬ ಒಂದ್ಸಲ,
ಅಷ್ಟೇ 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 ಅಷ್ಟೇ.
ನಡಿ ಮಳೆ ನಡ್ಸ್ಕೊಳ್ಳೋಣ ನಡ್ಸ್ಕೊಳ್ಳೋಣ.
ಎಲ್ಲ ಒಂದ್ಸಲ ನೋಡ್ಕೊಂಬ. ತಗೊಂಬ ಇಲ್ಲ ಪರ್ಸು ಅರುಣ್ ಬರ್ಸಲ್ಲ ಏರ್ಪಿಲ್ಲ ಐತೆ ಅದ್ರಲ್ಲಿ.
ಏಯ್ ಏನಾ?
ಆ ಮಗು ನಂಗೆ ಬೈದ್ರಲ್ಲ ನೀವು, ನಂಗೆ ಎಷ್ಟು ಕೋಪ ಬಂತು ಗೊತ್ತಾ?
ಹಾ.
ಮತ್ತೆ ಬೈದ್ಗಿದ್ದೀರಾ.
ಬೈತಾವನ್ರಿ ಮಗ ಕೇಳೋ ಅಂತ ಅಳ್ತೈತೆ.
ಅಂಕಲ್ ಆರಾಮಾಗಿ ಮಾಡೋದ ಸುಮ್ಮನೆ. ಅಯ್ಯೋ, ಎಲ್ಲೂ ಹೋಗಲ್ಲ ಪೂಜಾರಿ, ಅಲ್ಲೇ ಇರ್ತಾರೆ.
ಹೌದು.
ಟೈಮ್ ಅಲ್ಲ ನಮ್ಮ ಮೊಮ್ಮಗಂದು ನಮ್ದು ನಾವು ಅದ ತಾತ ಅಜ್ಜಿದು ಒಟ್ಟ ಮಾತ್ರ ಐತೆ ನಮ್ದು ಪವರ್ ಐತೆ.
ಅದೇ. ಈ ಲಕ್ಷ್ಮೀ ಎಂಟ್ರಿ ಇವರು ಹೇಳಿದ ತಕ್ಷಣ ಅದಕ್ಕೆ. ಹ್ಞೂ ನೋಡಿ.
ಆ ಸ್ವಾಮಿ ನಮ್ಮ ಅಪ್ಪ ಇಟ್ಕೊಂಬ, ನೀನೆ ಕೈಲಿ ಇಟ್ಕೊಂಬ ಭದ್ರವಾಗಿ.
ಹ್ಞೂ.
ಹಾರ ಇಟ್ಕೊಂಬ ಮಗ.
ಇಲ್ಲಿ ಪಕ್ಕದಲ್ಲಿ ನಿಂತ್ಕೊಳ್ಳಿ ಅಂತೀನಿ, ಪಕ್ಕದಲ್ಲಿ ನಿಂತ್ಕೊಳ್ಳಿ.
ಹಾ ಹಾ
ಹಾಂ, ಸರಿ ಸರಿ, ಆಯಿತು.
ಫೋಟೋ ತೆಗೀರಿ ಚೆನ್ನಾಗಿ.
ಹ್ಞೂ ನೋಡಿ.
ಅಯ್ಯೋ, ಹೆಂಗ್ ತೆಗಿತಾರೆ ಸ್ವಲ್ಪ ಚೆನ್ನಾಗಿ.
ಮುಚ್ಚಮ್ಮ.
ಗೈಸ್, ಒಂದು ಮಾತ್ರ ನಿಜವಾಗ್ಲೂ ನಾನು ಈ ವ್ಲಾಗೋಸ್ಕರ ಹೇಳ್ತಾ ಇಲ್ಲ, ಬಟ್ ಪ್ರತಿ ಸತಿ ದೇವಸ್ಥಾನ ಹೋಗ್ಬೇಕಾದ್ರೆ ನಮ್ಮ ಅತ್ತೆ ಪೂಜೆ ನನ್ನ ಕೈಲೇ ಫಸ್ಟ್ ಮಾಡಿಸೋದು. ಲೈಕ್ ನೀನು ಮನೆ ಸೊಸೆ, ನೀನು ಇವಾಗ ಮುಂದೆ ಮನೆ ನಡೆಸೋಳು, ನೀನು ಪೂಜೆ ಮಾಡು, ಆ ರೀತಿ ಥಾಟಲ್ಲಿ ನಂಗೆ ನಿಜ ತುಂಬಾ ಖುಷಿಯಾಗುತ್ತೆ ಗೈಸ್. ಆ್ಯಂಡ್ ಇವರು ಬಂದು ಅಜ್ಜಿ. ಸೊ ನೀವು ನನ್ನ ಹಳೆ ವ್ಲಾಗ್ ನೋಡಿದರೆ ಹೋದ ಸತಿ ಕೂಡ ನಾನು ಹೇಳಿದ್ದೆ ಗೈಸ್, ನಾನು ನಿಜ ಈ ದೇವಸ್ಥಾನಕ್ಕೆ ಬಂದರೆ ಪ್ರತಿ ಸತಿನೂ ದೇವಸ್ಥಾನಕ್ಕೆ ಬಂದಾಗ ಪ್ರತಿ ಸತಿನೂ ನಾನು ಈ ಅಜ್ಜಿನ ನೋಡಿದ್ದೀನಿ. ಇವತ್ತು ನಾನು ಲೈಕ್ ಮನಸ್ಸಲ್ಲಿ ನೆನೆಸ್ಕೊಂಡೇ ಬಂದಿದ್ದೆ, ಅಜ್ಜಿನ ನೋಡ್ತೀನಾ ಇಲ್ವಾ ಅಂತ ಗೊತ್ತಿಲ್ಲ, ಬಟ್ ನೋಡಿದೆ, ತುಂಬಾ ಖುಷಿ ಆಯಿತು. ನಾನು ಮತ್ತೆ ಹೇಳ್ತಾ ಇದ್ದೆ, ಇವರು ಮೇ ಬಿ ದೇವ್ರ ರೂಪನೇ ಇರ್ಬೋದು, because ಪ್ರತಿ ಸತಿನೂ ಗೈಸ್ ಅದು ಹೆಂಗೆ ಪ್ರತಿ ಸತಿ ನನಗೆ ಸಿಗ್ತಾರೆ, ನಂಗೆ ಅರ್ಥನೇ ಆಗಲ್ಲ. ಏನೋ ಮಾತಾಡಬೇಕು ಅಂತ ತುಂಬಾ ಆಸೆ ಇತ್ತು ಅಜ್ಜಿ ಜೊತೆ, ಬಟ್ ಪೂಜಾರಿ ಲೈಕ್ ಸ್ವಾಮೀಜಿ ಏನಿದ್ರಲ್ಲ ಅವರು ಪಾಪ ಕ್ಲೋಸ್ ಮಾಡ್ಕೊಂಡು ಹೋದರು, ನಾವು ಬಂದಿದ್ದೀವಿ ಅಂತ ಓಪನ್ ಮಾಡಿದ್ದು ದೇವಸ್ಥಾನ. ಸೊ ಅದಕ್ಕೆ ಬೇಗ ಬೇಗ ಅರ್ಜೆಂಟಲ್ಲಿ ಹೋದೆ, ಇಲ್ಲಾಂದರೆ ಖಂಡಿತವಾಗ್ಲೂ ಇನ್ನೂ ಸ್ವಲ್ಪ ಟೈಮ್ ಮಾತಾಡ್ತಾ ಇದ್ದೆ. ಆ್ಯಂಡ್ ನಂಗೆ ನಿಜ ನನಗೆ ಅಜ್ಜಿ ಬಗ್ಗೆ ಗೈಸ್ ಹೇಳಬೇಕು ಅಂದರೆ ಏನೋ ಒಂಥರ ಕನೆಕ್ಷನ್ ಗೈಸ್, ಅದು ನಂಗೆ ನಿಜವೂ ಹೇಳೋಕ್ಕೆ ಬರ್ತಾ ಇಲ್ಲ, ಬಟ್ ನನಗೆ ಅದು ಯಾವಾಗಲೂ ನನ್ನ ಲೈಕ್ ನಂಗೆ ಮಾತೇ ಬರ್ತಾಯಿಲ್ಲ ಯಾವಾಗಲೂ ನೋಡಿ, ನನಗೆ ಅದೇನು ಹೇಳಬೇಕು ಅಂತಲೇ ಅರ್ಥ ಆಗ್ತಾಯಿಲ್ಲ. ಪ್ರತಿ ಸತಿ ದೇವಸ್ಥಾನ ಹೋದರೂ ಲೈಕ್ ಯಾವಾಗಲೇ ಹೋಗಿ ಯಾವ ಟೈಮ್ಗಾದರೂ ಹೋಗಿ ನಾನು ನಮ್ಮ ಅಜ್ಜಿನ ನೋಡೇ ನೋಡ್ತೀನಿ. ನೀವು ಅನ್ಕೋಬೇಡಿ ಓಕೆ ಅಜ್ಜಿ ದೇವಸ್ಥಾನದಲ್ಲಿ ಇರ್ತಾರಂತ, ಆ ಅಜ್ಜಿ ದೇವಸ್ಥಾನದಲ್ಲಿ ಇರಲ್ಲ, ಅವ್ರ ಮನೆ ಪಕ್ಕದಲ್ಲೇ ಇರೋದು, ಎಲ್ಲೋ ಆ ಕಡೆನೇ ಇರಬೇಕು ಬಹುಶಃ. ಬಟ್ ಅದು ಹೆಂಗೆ ಅಲ್ವಾ ಮಿಸ್ ಆಗ್ದಲೇ ಅದು ಹೆಂಗೆ ನಾನು ಪ್ರತಿ ಸತಿನೂ ನೋಡ್ತೀನಿ. ನಮ್ಮ ಅತ್ತೆಗೆ ನಾನು ಅದೇ ಹೇಳ್ತೀನಿ, ಅದು ಹೆಂಗೆ ನಾನು ನೋಡ್ತೀನಿ ಪ್ರತಿ ಸತಿನೂ ಅಜ್ಜಿನ ಅಂತ. ಅದೇನೋ ಗೊತ್ತಿಲ್ಲ ಗೈಸ್, ಬಟ್ ನಂಗೆ ಎಲ್ಲೋ ಒಂದು ಕಡೆ ಎಲ್ಲ ಮೇ ಬಿ ಅಜ್ಜಿ ದೇವ್ರ ರೂಪನೂ ಇರಬಹುದು ಅಂತ ನಂಗೆ ನಿಜವಾಗ್ಲೂ ಅನಿಸುತ್ತೆ. ಅಟ್ಲೀಸ್ಟ್ ಅವ್ರ ಆಶೀರ್ವಾದ ತಗೋಬೇಕು ಅಂತಲೂ ಅನಿಸ್ತು ನನಗೆ. ಬಟ್ ಅರ್ಜೆಂಟಲ್ಲಿ ಹಂಗೆ ಮುಂದೆ ಬಂದುಬಿಟ್ಟೆ, because Swamiji ಪಾಪ ಕರೀತಾ ಇದ್ರು, ಅವ್ರು ನಮಗೋಸ್ಕರನೇ ಇವಾಗ ಡೋರ್ ಓಪನ್ ಮಾಡಿದ್ದು. ಆ್ಯಂಡ್ ಎಸ್, ಇಲ್ಲಿ ನಾನು ಲೈಕ್ ದೇವ್ರ ಉಂಡಿಗೆ ಹಾಕೋಕ್ಕೆ ಅಂತ ಸ್ವಲ್ಪ ಚೇಂಜ್ ಕೂಡ ತಂದಿದ್ದೆ, ಸೊ ಅದನ್ನ ಕೊಡ್ತಾ ಇದ್ದೀನಿ. ಬಟ್ ನಮ್ಮ ಅತ್ತೆ ಮಾವ ಇಸ್ಕೊಂಡಿಲ್ಲ, ನಮ್ಮ ಹತ್ರ ಇದೆ ನಮ್ಮ ಹತ್ರ ಇದೆ ಅಂತ. ಸೊ ಲಡ್ಡು ಗೊಬ್ಬನಿಗೆ ಕೊಟ್ಟೆ, ಹಾಗೂ ನಾನು ಹಾಕಿದೆ ಅಷ್ಟೇ. ಆ್ಯಂಡ್ ಎಸ್, ಇದು ಬಂದು ಗೈಸ್ ನಮ್ಮ ಮನೆ ದೇವರು ಆಂಜನೇಯ ಸ್ವಾಮಿ. ಸೊ ನಮ್ಮತ್ತೆ ಅವರತ್ತೆ ಎಲ್ಲರೂ ಇಲ್ಲಿ ಬರ್ತಿದ್ರಂತೆ. ಸೊ ಎಸ್, ತುಂಬಾ ಖುಷಿಯಾಗುತ್ತೆ. ಹೋದ ಸತಿ ಬಂದು ನಮ್ಮ ಮಗಳ ಜೊತೆ ಬಂದಿದ್ದೆ. ನೀವು ನನ್ನ ಹಳೆ ವ್ಲಾಗ್ ನೋಡಿದರೆ ನಮ್ಮ ಕಸಿನ್ ಅಲ್ಲ ಸಾರಿ, ನಮ್ಮ ಅಣ್ಣ ಅಕ್ಕ ಹಾಗೂ ನಮ್ಮ ಪಾಪು ಎಲ್ಲ ಬಂದಿದ್ದರು ಜರ್ಮನಿಯಿಂದ. ಸೊ ಅವಾಗ ಬಂದಿದ್ದು, ಆಲ್ಮೋಸ್ಟ್ ಒಂದು 6 ಮಂತ್ಸ್ ಆಯ್ತು ಅನ್ಸುತ್ತೆ ನಾನು ಬಂದು ಹೋಗಿ. ಆ್ಯಂಡ್ ಇವಾಗ 6 ತಿಂಗಳಾದ್ಮೇಲೆ ಇವಾಗ ಬಂದಿದ್ದೀನಿ ಲಡ್ಡು ಮಾಗೆ ಮುಡಿ ಕೊಡೋಣ ಅಂತ.
ಸ್ವಾಮಿ ಆಶೀರ್ವಾದ.
ಸ್ವಾಮಿ ನಮ್ಮ ಭಾಗದಲ್ಲಿ ಇದ್ದಾರಪ್ಪ, ನಮ್ಮ ಮೊಮ್ಮಕ್ಕಳಿಗೆಲ್ಲ ಆಶೀರ್ವಾದ ಬಾರ್ದ, ನಮ್ಮ ಮೊಮ್ಮಕ್ಕಳಿಗೆಲ್ಲ ಆಶೀರ್ವಾದ ಮಾಡಬಾರ್ದ. ಹಾಕ್ ಮಗನೆ, ಮಾಮಿಗೆ ಹಾಕ್ ಮಗನೆ.
ಹಾಕ್. ಹಾಂ, ನಮ್ಮ ಮಗಳು ತಗೊಂಬ.
ನಮಸ್ಕಾರ.
ತಗೊಂಡು.
ಅಲ್ಲೇ
ಜೈ ಶ್ರೀ ಮಾಡಮ್ಮ, ಜೈ ಶ್ರೀ ಮಾಡು.
ಕಾಸು ಇಟ್ಬಿಡು ಮಾಮಿ, ಚೇಚೆ ಮಾಡು, ಕಾಸು ಇಟ್ಬಿಡು ಅಲ್ಲೇ.
ಆಂಟಿ ದೇವ್ರು ಹೂ ಕೊಡ್ದಾ?
ಹೂ ಕೊಡ್ತು, 2 ಸಲ ಕೊಡ್ತು. ಫಸ್ಟು ಐನೂರು ನಮಗೆ ಹೇಳ್ತಾ ಇದ್ರು ತಟ್ಟೆ ಕೊಟ್ಬಿಟ್ಟು ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅಂತ, ಆಗ ಹೂ ಕೊಡ್ತು ಆಂಜನೇಯ. ಈಗ ಸೊಸೆ ನಮಸ್ಕಾರ ಮಾಡ್ತಾ ಇದ್ರು, ಆಗ್ಲೂ ಏನೋ ಎಲ್ಲ ಸ್ವಾಮಿ ಎಲ್ಲ ಒಳ್ಳೇದಾಗ್ಲಿ ನಮ್ಮ ಫ್ಯಾಮಿಲಿಗೆ.
ಹೂ ಕೊಡ್ತು. ಖುಷಿ ಆಯ್ತು.
ಅದೇ ಸ್ವಾಮಿ ಕೇಳೋದು, ನಮ್ಮ ಮಕ್ಕಳಿಗೆ, ನಮ್ಮ ಸೊಸೆಗೆ, ಎಲ್ಲರಿಗೂ, ನಮ್ಮ ಫ್ಯಾಮಿಲಿ ಎಲ್ಲ ಒಳ್ಳೇದಾಗ್ಲಿ ಅಂತ ಅದನ್ನೇ ನಾವು ಕೇಳ್ತೀವಿ ದೇವ್ರ ಹತ್ರ. ಆಯ್ತು.
ಓಕೆ ಗೈಸ್, ಜಸ್ಟ್ ಮಿಸ್ಸು. ಇನ್ನೇನು ನಾವು ಹೋಗಕ್ಕೆ ಇಲ್ಲ, ನಾವು ಬರೋಕ್ಕೆ ಸ್ವಾಮೀಜಿ ಹೋಗಕ್ಕೆ ಒಂದೇ ಆಗಿತ್ತು. ಪಾಪ ಅವ್ರು ಮತ್ತೆ ಡೋರ್ ಓಪನ್ ಮಾಡಿಬಿಟ್ಟು ನಮಗೋಸ್ಕರ ಮತ್ತೆ ಪೂಜೆ ಮಾಡಿಕೊಟ್ರು. ತುಂಬಾನೇ ಖುಷಿ ಆಯಿತು. ಎಲ್ಲಿ ಮುಡಿ ಕೊಡೋಕೆ ಆಗಲ್ವೇನೋ ಅಂತ ಅನ್ಕೊಂಡಿದ್ದು. ನಾನು ಕೆಲವೊಂದು ಕ್ಲಿಪ್ಪಿಂಗ್ಸ್ನ ಕ್ಯಾಪ್ಚರ್ ಮಾಡಿಲ್ಲ ಆ್ಯಕ್ಚುಲಿ. ಸ್ಟಾರ್ಟಿಂಗ್ ಒಬ್ರು ಸ್ವಾಮೀಜಿ ಇರ್ತಾರಲ್ಲ, ಪ್ರತಿ ಸತಿ ಒಬ್ರು ಸ್ವಾಮೀಜಿ ಇರ್ತಾರೆ, ಅವ್ರು ಇರಲಿಲ್ಲ ಈ ಸತಿ, ಹುಷಾರಿಲ್ಲ ಅಂತ. ಬಟ್ ಈ ಸತಿ ಸದ್ಯಕ್ಕೆ ಇನ್ನೊಬ್ರು ಇದ್ದಾರೆ. ಸೊ ಎಸ್, ಚೆನ್ನಾಗಾಯ್ತು ದರ್ಶನ ಎಲ್ಲ.
ಓಕೆ ಗೈಸ್, ಫೈನಲಿ ಇವಾಗ ಮುಡಿ ಕೊಡೋ ಸಮಯ ಬಂತು. ಸೊ ದೇವಸ್ಥಾನದ ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ಮುಡಿ ಕೊಡೋಕ್ಕೆ ಅಂತ ಹೋಗ್ತಾ ಇದೀವಿ. ಫಸ್ಟ್ ಏನು ಅನ್ಕೊಂಡ್ವಿ ಗೊತ್ತಾ, ಎಲ್ಲ 3 ದೇವಸ್ಥಾನ ಇದೆ ಅಂತ ಅನ್ನಲ್ಲ, ಸೊ 3 ದರ್ಶನ ಮುಗಿದ್ಮೇಲೆ ಮುಡಿ ಕೊಡೋಣ ಅಂತ ಅನ್ಕೊಂಡು. ಬಟ್ ಏನಪ್ಪ ಅಂದರೆ ಅಂಗಡಿ ಲೈಕ್ ಬಾರ್ಬರ್ ಅಂಗಡಿ ಕ್ಲೋಸ್ ಆದರೆ ಸುಮ್ಮನೆ ಬೇಡ, ರಿಸ್ಕೇ ಬೇಡ ಅಂತ ಅಂದ್ಕೊಂಡು ಈ ಒಂದು ಆಂಜನೇಯ ಸ್ವಾಮಿ ದರ್ಶನ ಆದಮೇಲೆ ನಾವು ಮುಡಿ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಆ್ಯಂಡ್ ಲಡ್ಡು ಗೈಸ್, ನಾವು ಎಷ್ಟು ಅವನಿಗೆ ಲೈಕ್ ಫೋನ್ ತೋರಿಸಿದ್ವಿ, ತಿಂಡಿ ಕೊಟ್ವಿ ತಿನ್ನೋಕ್ಕೆ, ಏನೇ ಮಾಡಿದ್ರು ಅವ್ನ ಪಾಪ ಇದು ಮಾಡ್ತಾನೆ ಇಲ್ಲ. ಅವನಿಗೆ ತುಂಬ ಭಯ ಆಗ್ತಾಯಿತ್ತು. ಅವನ ಚಾಕು ಬ್ಲೇಡ್ ಥರ ನೋಡಿಬಿಟ್ನಲ್ಲ, ಅವನಿಗೆ ಭಯ ಸ್ಟಾರ್ಟ್ ಆಗೋಯ್ತು, ಏನು ಮಾಡ್ತಾರೆ ಏನು ಮಾಡ್ತಾರೆ ಅಂತ. ಒಂದಷ್ಟು ಹಿಂಸೆ ಮಾಡ್ದೋ, ಏನೇನೋ ಮಾಡ್ದೋ. ಒಂದ್ಸತಿ ಅರುಣ್ ಕೂತ್ಕೊಂಡ್ರು, ಒಂದ್ಸತಿ ನಾನು ಎತ್ಕೊಂಡು ಕೂತ್ಕೊಂಡೆ, ಒಂದ್ಸತಿ ನಮ್ಮ ಮಾವ ಎತ್ಕೊಂಡು ಕೂತ್ಕೊಂಡ್ರು. ಸೊ ಅವ್ನು ಯಾರು ಏನು ಮಾಡಿದ್ರು ಅವ್ನು ಲೈಕ್ ಒಂಥರ ಸ್ಟಿಫಾಗಿ ಕುತ್ಕೊಂಡೇ ಇರಲಿಲ್ಲ, ತುಂಬಾ ಹಠ ಮಾಡ್ತಾಯಿದ್ದ, ತುಂಬಾ ಅಳ್ತಾ ಇದ್ದ. ನಾವು ಎಲ್ಲಪ್ಪ ಫುಲ್ ಇವತ್ತು ಡೌಟೇ ಅಂದ್ಕೊಂಡ್ವಿ, ಲೈಕ್ ಓಕೆ ಮುಡಿ ಕೊಡೋಕೆ ಆಗೋದೇ ಇಲ್ವೇನೋ, ಮತ್ತೆ ಇವಾಗ ನಾವು ಮನೆಗೆ ಹೋಗಬೇಕು ಅಂತ ಅಂದ್ಕೊಂಡು. ಸೊ ಅಲ್ಲಿ ಬಂದು ಇನ್ನೊಬ್ಬರು ಅಂಕಲ್ ಬಂದರು, ಅವ್ರಿಗೆ ಅವ್ರು ಇನ್ನೂ ತುಂಬ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಆಮೇಲೆ ಅವ್ರು ಹೇಗೋ ಸ್ವಲ್ಪ ಹಿಡ್ಕೊಂಡು ಪಡ್ಕೊಂಡೆಲ್ಲ ಮುಡಿ ಕೊಡೋಕೆ ಸ್ಟಾರ್ಟ್ ಮಾಡಿದ್ರು. ಆ್ಯಕ್ಚುಲಿ ಇನ್ನೊಂದು ಆಪ್ಷನ್ ಕೊಟ್ಟರು ಅವರು, ಟ್ರಿಮ್ಮಲ್ಲರ್ ಬೇಕಾದ್ರೆ ಮಾಡ್ಬೋದು ಅಂತ. ಬಟ್ ಟ್ರಿಮ್ಮರ್ ಏನಪ್ಪ ಅಂದರೆ ನಿಮಗೆ ಫುಲ್ ಝೀರೋ ಅಂದರೆ ಫುಲ್ ನೀಟಾಗಿ ಕಟ್ ಮಾಡೋಕ್ಕಾಗಲ್ಲ ಅದು ಅಂತಂದರು. ಸ್ವಲ್ಪ ಅನ್ನೋದು ಒಂದು ಇಷ್ಟಿಷ್ಟು ಕೂದಲಾದ್ರೂ ಇದ್ದೇ ಇರುತ್ತೆ ಅಂತಂದರು. ಬಟ್ ನಮ್ಗೆ ಆ ಥರ ಇಷ್ಟ ಇರಲಿಲ್ಲ, because ಮನೆ ದೇವರು ಕೊಡ್ತಾ ಇದ್ದೀವಿ, ಸೊ ಆ ಥರ ಎಲ್ಲ ಬೇಡ ಸರ್, ಬ್ಲೇಡಲ್ಲಿ ನಿಧಾನಕ್ಕೆ ಮಾಡಿ ಅಂತ ಅಂದ್ಕೊಂಡು ತುಂಬಾ ಟ್ರೈ ಮಾಡಿದ್ರು. Because ಕಟ್ಟಾಗೋದ್ರು ಕಷ್ಟ ಅಲ್ವಾ, ತುಂಬಾ ಟ್ರೈ ಮಾಡಿಕೊಂಡು ನಿಧಾನಕ್ಕೆ ನಿಧಾನಕ್ಕೆ ಸಮಾಧಾನ ಮಾಡಿಕೊಂಡು ಚಾಕ್ಲೇಟು ಬಿಸ್ಕೆಟ್ ಎಲ್ಲ ಕೊಟ್ಟು ಸಮಾಧಾನವಾಗಿ ಫೋನೆಲ್ಲ ತೋರಿಸ್ಕೊಂಡು ಆಮೇಲೆ ಸದ್ಯಕ್ಕೆ ಗೈಸ್ ಮುಡಿ ಕೊಟ್ಟಂಗಾಯಿತು.
ಅಮ್ಮಮ್ಮ ಅಮ್ಮಮ್ಮ ಅಮ್ಮ, ಅಯ್ಯೋ ಬಿಡ್ಡ ಏನ್ಸುಂದೆ ಗಲಾಟೆ చేస్తుంది అక్కడ పోయేసి తీసేసాము.
ಫೈನಲಿ ಗೈಸ್ ಒಂದಷ್ಟು ಸಾಹಸ ಮಾಡಿ ಲಡ್ಡು ಮಗೆ ಮುಡಿ ಕೊಟ್ಟಿದ್ದಾಯಿತು. ನಿಜವಾಗ್ಲೂ ಫಸ್ಟ್ ಟೈಮ್ ಮುಡಿ ಕೊಟ್ಟಾಗ ತುಂಬಾ ಈಸಿಯಾಗಿ ಮುಡಿ ಕೊಟ್ಬಿಟ್ಟ, ಏನೂ ಜಾಸ್ತಿ ಜಾಸ್ತಿ ಎಲ್ಲ ಇನ್ಫ್ಯಾಕ್ಟ್ ಅವ್ನು ಅಳ್ಳೇ ಇಲ್ಲ, ತುಂಬಾ ಚೆನ್ನಾಗಿ ಖುಷಿ ಖುಷಿಯಿಂದ ಮುಡಿ ಕೊಟ್ಟ. ಬಟ್ ಈ ಸತಿ ಅದೇನೋ ಗೊತ್ತಿಲ್ಲ, ತುಂಬಾ ಅಳ್ತಾ ಇದ್ದ, ತುಂಬಾ ಹಠ ಮಾಡ್ತಾ ಇದ್ದ. ಇವಾಗ ಸ್ವಲ್ಪ ಬುದ್ಧಿ ಬಂತಲ್ಲ ಅದಕ್ಕೆ ಅಂತಲೇ ಇರ್ಬೋದು. ಆ್ಯಂಡ್ ಇಲ್ಲಿ ಒಂದು ಗೈಸ್ ದೇವಸ್ಥಾನದ ಪಕ್ಕದ ಮನೆ. ಸೊ ಇಲ್ಲಿ ಬಂದು ನಾವು ಅಜ್ಜಿಗೆ ಬಿಸಿನೀರು ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ, ನಮ್ಮ ಮಗುಗೆ ಬಿಸಿನೀರು ಬೇಕು ಅಂತ. ಪಾಪ ಕೊಡ್ತೀನಿ ಅಂತ ಅಂದ್ಕೊಂಡು ಒಂದು ಬಕೆಟ್ ಫುಲ್ ಬಿಸಿನೀರು ಕೊಟ್ಟರು ಗೈಸ್, ತುಂಬಾ ಖುಷಿ ಆಯಿತು.
ಕೂದ್ಲಲ್ಲಿ ಎಲ್ಲಿ? ಅಯ್ಯ, ನನ್ ಮುದ್ದು ರಾಜ ಆಗ್ಬಿಟ್ಟು ಹುಟ್ಟಿದ್ಯಾ ನೀನು. ಸಾಕು. ಸೋಪ್ ಏನ್ ಸೋಪ್ ತಂದೈತೆ, ತಂದೈತೆ ಕೊಡ್ತೀನಿ. ಆಂಟಿ ನಿಮಗ್ ಫೋನ್ ಬರ್ತೈತೆ. ಸೋಪ್ ಬಿಸಿ ಕೊಟ್ಟ, ಬಿಸಿ ಇದೆಯಾ ಆಂಟಿ?
ಇಲ್ಲಿ ಮುಟ್ಟು, ಇಲ್ಲಿ ಮುಟ್ಟು, ಹಾ ಅಲ್ಲೇ ಮುಟ್ಟು, ಅಲ್ಲೇ ಮುಟ್ಟು.
ಹ್ಞೂ ಬಿಸಿ ಐತೆ.
ತಣ್ಣಗೆ ಮಾಡೋದು ಸ್ವಲ್ಪ ಬಿಸಿ ಇರ್ಲಿ ಮೈಗೆ.
ಹಾ ಹಾ ಓಕೆ ಗೈಸ್, ಫೈನಲಿ ಒಂದಷ್ಟು ಸಾಹಸ ಮಾಡಿ ಲಡ್ಡು ಮಗೆ ಮುಡಿ ಕೊಟ್ಟಿದ್ದು ಆಯ್ತು. ಸೊ ಆಂಟಿ ಹೆಂಗ ಅನ್ಸ್ತೈತೆ ಮಮ್ಮಂಗೆ ಮುಡಿ ಕೊಟ್ರಿ?
ಅಯ್ಯೋ ಚೆನ್ನಾಗಿ ಅನಿಸ್ತಾ ಐತೆ. ಗಲಾಟೆ ಮಾಡ್ತಾನೆ. ಗಂಧ ತಂದಿದ್ದೀವಿ, ಗಂಧ ಹಚ್ಚೋಣ ಅಂತ ಹೊಸದು.
ಗಂಧ ಗಂಧ ಅರ್ಚನ ಅಂತನಾ?
ಹೊಸ ಗಂಧ.
ಅಂದ್ರೆ ಮೊದಲನೇ ಸತಿ ನಮ್ಗೆ ತುಂಬಾ ಈಸಿ ಅನ್ಸ್ತು ಅಲ್ವಾ, ಏನು ಇದ್ ಮಾಡಿಲ್ಲ, ತುಂಬಾ ಗಲಾಟೆ ಮಾಡ್ದ.
ತುಂಬಾ ಗಲಾಟೆ ಮಾಡ್ತಾನೆ. ಅಯ್ಯೋ ರಾಮ, ಅವನ ಹತ್ರ ಹೇಗೋ ಸಾಕಾಗ್ಬಿಡ್ತತೆ.
ಹಿಂದೆ ಡಸ್ಟ್ಬಿನ್ ಇದೆ ನೋಡಿ.
ಅದಕ್ಕೆ ಗಂಧ ಹಚ್ಚೋಣ ಅಂತ ಈಗ ಒಂದು ಫೋಟೋ ಹೊಡ್ಸ್ಕೊತಾ ಇಲ್ಲ ನೋಡ್ರಿ, ಗಲಾಟೆ ಮಾಡ್ತಾವನೆ ಇಷ್ಟೊತ್ತಾಯ್ತು.
ಸರಿ ಸರಿ. ಲಡ್ಡು ಒಂದು ಫೋಟೋ ಅಳ್ಸ್ಕೊ ಮಗ್ನೆ. ಲಡ್ಡು ಕೂದ್ಲಲ್ಲಿ ಮಗ್ನೆ ನಿಂದು, ಕೂದ್ಲಲ್ಲಿ ಲಡ್ಡು ಇಲ್ಲಿ, ಕೂದ್ಲಲ್ಲಿ ಎಲ್ಲಿ?
ಅಲ್ಲಿ ಹೋಯ್ತಾ?
ನಿನ್ ತೋರಿಸ್ತಾವ ನಿನ್ ಕೂದ್ಲು ಅಂತ.
ನನ್ ಕೂದ್ಲು ಐತೆ, ನಿನ್ ಕೂದ್ಲು ಇಲ್ಲಿ.
ಬರ ಬಾ ಹೋಣ ಬಾ, ಬನ್ನಿ ಬನ್ನಿ ಹೋಗೋಣ.
ರೀ ನಿಲ್ಸ್ರಿ, ಒಂದ್ ಫೋಟೋ ತೆಗ್ಸ್ತೀನಿ. ಆಂಟಿ ಇವಾಗ ಗಂಧ ಹಚ್ತಾರೆ, ಇಲ್ಲಿ ನಿಲ್ಸ್ರಿ.
ಎಲ್ಲಿ ಎಲ್ಲಿ?
ಇವಾಗ ಅರ್ಧ ಹಚ್ಕೊಂಡು ಹೋಗೋಣ, ತಣ್ಣಗದೆ ತಲೆ. ಇದು
ಹ್ಞೂ, ಆಲ್ರೆಡಿ ಕೋಲ್ಡ್ ಐತೆ, ಅದು ಇನ್ನೂ ಕೋಲ್ಡ್ ಆಗಲ್ವಾ?
ಅಜ್ಜಿ ಗಂಧ ಹಚ್ತೈತೆ.
ಅಲ್ಲಿ ಬಟ್ಲು ತಂದಿಲ್ಲ,
ಅಜ್ಜಿ ಅರೆ ಅರೆ ವಾವ್
ಅಲ್ಲಿ ಮಾಡಿ ಅದು ಎತ್ಕೊಂಬಾರೋ ನನ್ನ ಡಬ್ಬಿ ಇಲ್ಲಿ.
ವಾ,
ಅರುಣ್, ಆ ಡಬ್ಬ ಎತ್ಕೊಂಬಾರೋ.
ಅದ್ ಹಚ್ಚಿದ್ರೆ ಏನಂಟಿ ಗಂಧ ಹಚ್ಚಿದ್ರೆ?
ತಣ್ಣಗಿರುತ್ತೆ ತಲೆ ಇವಾಗ, ತಣ್ಣಗೆ ಉರಿತದಲ್ಲ,
ತಲೆ ತಣ್ಣಗಿರೋ ಉರಿತಾ ಇರುತ್ತಲ್ಲ, ತಣ್ಣಗಾಗುತ್ತೆ.
ಹಾ,
ತಣ್ಣೀರು ಡಬ್ಬಿ ಕೊಡಪ್ಪ, ಕುಯ್ಯಪ್ಪ ನೀರು ಹಿಂಗೆ ಉಯ್ಯಿ ಕೈಗೆ. ಹಾಂ, ಇರು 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 ಇರು, ಆಗಲಿ ತೊಳ್ಕೊಳ್ಳೋಣ.
ನಿಮ್ ಕೈಯೆಲ್ಲ ಆಯ್ತು.
ಎಲ್ಲ ಮಗನ ತಿರುಪತಿಲಿ ನೋಡ್ಬೇಕು, ಹಿಂಗೆ ಹಚ್ಕೊಂಡು ಓಡ್ತಾ ಇರ್ತಾರೆ ಹಂಗೆ. ನಾನು ಧರ್ಮಸ್ಥಳ, ತಿರುಪತಿ ಅಲ್ಲಿ ಹೋದಾಗೆಲ್ಲ ಹಿಂಗೆ ಹಚ್ಚಿರ್ತಾರಪ್ಪ.
ತಿರುಪತಿ ಜಾಸ್ತಿ ಹಚ್ತಾರೆ.
ನಾನು ನೋಡ್ದಂಗೆ ಧರ್ಮಸ್ಥಳದಲ್ಲಿ ಜಾಸ್ತಿ ಅದೇ ಹಿಂಗೆಲ್ಲ ಹಚ್ಚೇ ಇರ್ತಾರೆ.
ಹ್ಮ್
ಮಕ್ಳುಗಳಿಗೆ ದೊಡ್ಡವರು ಹಚ್ಕೋತಾರೆ, ಆದ್ರೆ ಮಕ್ಳಿಗೆ ಹಚ್ಚೇ ಹಚ್ತಾರೆ, ಮಿಸ್ ಮಾಡಲ್ಲ.
ಹ್ಮ್ ಹ್ಮ್
ಮಗುಗೆ ಹಚ್ಚಿರ್ತಾರೆ.
ಏನು ಟೊಪ್ಪಿ ಬಂತ್ ನಿಂಗೊಂದು ಇವಾಗ, ಗಂಧದ ಟೊಪ್ಪಿ.
ಟೊಪ್ಪಿ ಟೊಪ್ಪಿ ಬಂತು. ನಾನು ಅವ್ನ ಟೊಪ್ಪಿ ತಂದಿದ್ದೀನಿ ಮನೇಲಿರೋದೆ. ಸ್ವಲ್ಪ ಲೈಟಾಗಿ ಹಚ್ಚಿದ್ದೀನಮ್ಮ, ಜಾಸ್ತಿ ಹಚ್ಬೇಕಾ?
ಇನ್ನೊಂದ್ ಸ್ವಲ್ಪ ಈ ಕಡೆ ಹಚ್ಚಿ ಆಂಟಿ.
ಎಲ್ಲ ಕೊಡು ಕೊಡಪ್ಪ, ಇಲ್ಲ ಹಾಕಪ್ಪ.
ಹಾ, ಒಂಚೂರು ಹಚ್ಚಿ.
ತಿರ್ಗಮ್ಮ, ಹಿಂದಕ್ಕೆ ತಿರ್ಗಮ್ಮ, ಹಿಂದೆ ತಿರ್ಗಮ್ಮ. ಅಮ್ಮ ಏನೋ ಹಿಂದೆ ಐತೆ ಅಂತ ಹಿಂದಕ್ಕೆ ತಿರ್ಗಮ್ಮ. ಇಲ್ಲಮ್ಮ,
ಹಾ, ಅಲ್ಲ ಅಲ್ಲ, ಆಯ್ತು.
ತೋರ್ಸು ಅಮ್ಮ.
Thank you ಅಜ್ಜಿ,
ಹ್ಮ್
ಲೈಟಾಗಿ ಹಚ್ಚಿದ್ದೀನಿ, ಒಣ್ಕೊಂಡ್ಬಿಡ್ತದೆ ಈಗ ಒಂದು ಸ್ವಲ್ಪ ಹೊತ್ತು ಹಾರ್ಕೊಂಡು ಡ್ರೈ ಆಗೋದು, ತಲೆ ಬಿಸಿ ಇರುತ್ತಲ್ಲ.
thank you ಅಜ್ಜಿ.
ಐಕ್ಕ ಅಲ್ಲಡ್ಸು. ನಾನು ನಮ್ಮ ಅಮ್ಮಗ ನಡಿಯಮ್ಮ ಫೋಟೋ.
ಐ ಟೋಪಿ ತರ ಕಾಣಿಸ್ತೈತೆ.
ಇಲ್ಲ ಮಗನ ಇಲ್ಲಿ
ಇಲ್ಲ ಲಡ್ಡು
ಇದು ಬಂದು ನೆಕ್ಸ್ಟ್ ದೇವಸ್ಥಾನ ಗೈಸ್. ಆಂಜನೇಯ ಸ್ವಾಮಿ ಪಕ್ಕದಲ್ಲೇ ಈ ದೇವಸ್ಥಾನ ಕೂಡ ಇರೋದು. ಆ್ಯಂಡ್ ಇಲ್ಲಿ ಸಾಮಾನ್ಯವಾಗಿ ಪೂಜಾರಿ ಯಾರೂ ಇರಲ್ಲ, ಬಂದವರು ಅವರೇ ಪೂಜೆ ಮಾಡ್ಕೊಂಡು ಹೋಗಬೇಕು. ಕೆಲವೊಂದು ಸತಿ ಮಾತ್ರ ಒಬ್ಬರು ಇರ್ತಾರೆ ಲೇಡೀಸು, ಸೊ ಅವ್ರು ನಮಗೆ ಪೂಜೆ ಮಾಡಿಕೊಡ್ತಾರೆ. ಬಟ್ ಇವಾಗ ಯಾರೂ ಇರಲಿಲ್ವಲ್ಲ, ಸೊ ಅದಕ್ಕೆ ನಾನು ನಮ್ಮ ಅತ್ತೆ ಇವರೇ ಪೂಜೆ ಮಾಡ್ಕೊಂಡು ಹೋದ್ವಿ.
ತಗೊಳ್ಳಿ ಫಸ್ಟ್.
ನಾನೇ ನಿನ್ಗೆ ಗೊತ್ತಾಯ್ತು ನನಗೆ.
ಇವಾಗ ಇನ್ನೊಳ್ಳೆ ಆಂಟಿ ನಿಂಗೆ ಇವಾಗ ಹೂವು ಮುಡ್ಸ್ತಾರೆ. ಬಾಯ್ ಬಾಯ್. ಏ thank you. Okay guys, ಇದು ಬಂದು ಮೂರನೇ ದೇವಸ್ಥಾನ. ಆ್ಯಂಡ್ ಇಲ್ಲಿ ಕೂಡ ಪೂಜೆ ತುಂಬಾ ಚೆನ್ನಾಗಾಯಿತು. ಆ್ಯಂಡ್ ಗೈಸ್, ಇಲ್ಲಿ ನೋಡ್ಬೋದು ಲಡ್ಡು ಮಾಗಿ ಇವಾಗ ಹಾರ ಹಾಕ್ತಾ ಇದ್ದೀವಿ. ಇನ್ಫ್ಯಾಕ್ಟ್ ಈ ಹಾರ ನಾವು ಸ್ಟಾರ್ಟಿಂಗಲ್ಲೇ ಹಾಕಬೇಕಿತ್ತು ಆಂಜನೇಯ ಸ್ವಾಮಿ ದೇವಸ್ಥಾನ ಹತ್ರ, ಲೈಕ್ ಮುಡಿ ಕೊಟ್ವಲ್ಲ ಆವಾಗಲೇ. ಬಟ್ ಅವಾಗ ನೆನಪೇ ಬರ್ದಿರ, ಮರ್ತೇ ಹೋಯ್ತು. Because ಲಡ್ಡುಮ ಒಂದಷ್ಟು ಅಳ್ತಾ ಇದ್ನ ಯಪ್ಪ, 1 ಅವರ್ ಸುಧಾರಿಸ್ತೀವಿ ಗೈಸ್. ಒಂದು ಮುಡಿ ಕೊಡೋಕ್ಕೆ ಲಿಟ್ರಲಿ 1 ಅವರ್ ಮೇಲೇ ಟೈಮ್ ಆಗೋಯ್ತು, ಅಷ್ಟು ಅಳ್ತಿದ್ದ ಅವನು. ಲೈಕ್ ಗಡಿ ಬಿಡಿಲಿ ಮರ್ತೇ ಹೋದ್ವಿ ಹಾರ ಹಾಕೋಕ್ಕೆ ಅಂತ. ಸರಿ, ನಾವು ಮತ್ತೆ ಈ ದೇವಸ್ಥಾನದಲ್ಲಿ ಹಾರ ಹಾಕ್ಸೋಣ ಬಿಡಮ್ಮ ಅಂತ ಅಂದ್ಕೊಂಡು ಇವಾಗ ಇಲ್ಲಿ ಹಾರ ಹಾಕ್ಸ್ತಾ ಇದ್ದೀವಿ. ಸ್ವಲ್ಪ ಫೋಟೋಸ್ ಎಲ್ಲ ತಗೊಂಡೆ, ತುಂಬಾ ಖುಷಿ ಆಯಿತು. ಆಮೇಲೆ ಅಂದ್ಕೊಂಡೆ ಶಿಟ್, ನಾನು ಲಡ್ಡುಮಾಗೆ ಪಂಚೆ ಮತ್ತು ಶರ್ಟ್ ಹಾಕಬೇಕಿತ್ತು ಅಂತ. ಬಟ್ ನಾನು ಬೇಕು ಬೇಕು ಅಂತಲೇ ತಂದಿಲ್ಲ, because first time ಮುಡಿ ಕೊಡ್ಬೇಕಾದ್ರೆ ಚೆನ್ನಾಗಿ ಹಾಕ್ಕೊಂಡಿದ್ದ. ಇವಾಗೆಲ್ಲ ಸ್ವಲ್ಪ ದೊಡ್ಡವನಾಗೋನಲ್ವಾ, ಸ್ವಲ್ಪ ಅವ್ನಿಗೆ ಇವಾಗ ಇದೆಲ್ಲ ಇಷ್ಟ ಆಗಲ್ಲ, ಇರಿಟೇಟ್ ಆಗಿಬಿಡ್ತಾನೆ. ಸ್ವಲ್ಪ ಕಂಫರ್ಟೇಬಲ್ ಡ್ರೆಸ್ಸೇ ಇರಲಿ ಪರವಾಗಿಲ್ಲ ಅಂದ್ಕೊಂಡು ಸಿಂಪಲಾಗಿ ಒಂದು ಚಡ್ಡಿ ಟಿ ಶರ್ಟ್ನ ಹಾಕಿದ್ದೀನಿ ಅಷ್ಟೇ ಗೈಸ್. ಆ್ಯಂಡ್ ಮನೆಗೆ ಬಂದ್ವಿ ಗೈಸ್. ಹೋಟ್ಲ್ ಊಟ ಮಾಡ್ಕೊಂಡು ಮನೆಗೆ ಬಂದಿದ್ದಾಯಿತು. ಇವಾಗ ಏನೂ ಇಲ್ಲ, ಸುಮ್ಮನೆ ಫಸ್ಟು ಮಲ್ಕೋಬೇಕು ಅಂತ ಅನಿಸ್ತಾ ಇದೆ, because ತುಂಬಾ ಟಯರ್ಡ್ ಆಗೋಯಿತು. ಸೊ ಎಸ್ ಗೈಸ್, ಈ ಒಂದು ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I really hope ಈ ವ್ಲಾಗ್ ಇಷ್ಟ ಆಗುತ್ತೆ ಅಂತ. ಇಷ್ಟ ಆದರೆ please like, share and subscribe. Tata, bye.